ನೋಡಿ, ನಾಳೆ ನಮ್ಮ ತಮ್ಮನ ಏನು ಹೇಳೋದು, 2ನೇ ವರ್ಷದ ಪುಣ್ಯತಿಥಿ. ನಮಗೆ ಹೇಳಲಿಕ್ಕೇ ಬಹಳ ದುಃಖ ಆಗುತ್ತೆ. ಆ ಥರ ನಾವು ಮನಸ್ಸಿಗೆ ತಗೊಳ್ಳೋದಿಲ್ಲ ಅವನು ಇಲ್ಲ ಅಂತ. ಆದರೆ ನಾವದು ಮನೆಯಲ್ಲಿ ಅವನಿಗೆ ಇಷ್ಟವಾಗಿದ್ದನ್ನೇನಾದರೂ ಮಾಡಿ ಒಂಚೂರು ಚೂರು ಬಡಿಸಿ, ಯಾಕಂದರೆ ಅವನು ನಮ್ಮ ನೆನಪಿಂದ ಮನಸ್ಸಿಂದ ಹೋಗಿಲ್ಲ, ಶಾಶ್ವತವಾಗಿ ಇದ್ದಾನೆ ಅಂತ ತೋರಿಸಲಿಕ್ಕೆ ನಮಗೆ ನಮ್ಮ ಮನಸ್ಸಿಗೊಂದು ನೆಮ್ಮದಿಗೋಸ್ಕರ ಅಷ್ಟೇ ಮಾಡೋದು. ನಾವು ಇಷ್ಟು 4-5 ಜನ ಸೇರಿಕೊಂಡು ಅದನ್ನು ಯಾರನ್ನು ಕರೆದು ಸಂಭ್ರಮಿಸುವಂತಹ ದಿನವೂ ಅಲ್ಲ, ಅದು ನಮ್ಮಿಂದ ಸಾಧ್ಯನೂ ಅಲ್ಲ. ಹಾಗಾಗಿ ನಾವು ಏನು ಮಾಡಬೇಕು, ಈ ಭೂಮಿ ತಾಯಿಗೆ ಅಥವಾ ಅವನ ಮಕ್ಕಳಿಗೆ ನಾಳೆ ಏನಾದರೂ ಆ ಮಕ್ಕಳು ಅವನ ಹೆಸರು ಹೇಳಿ ಒಂದು ಫ್ರೂಟ್ಸ್ ಆದರೂ ತಿನ್ನಲಿ ಅಂದ್ಬಿಟ್ಟು ನಾನು ನೋಡಿ ನಿನ್ನೆ ಗಿಡ ತಂದಿಟ್ಟೆ, ಸಪೋಟ ಗಿಡ ನೋಡಿ, ಇದು ಈ ಗಿಡ ನಾಳೆ ನೆಡ್ತೀನಿ. ಆಮೇಲೆ ಇದೊಂದು ಸಪೋಟ ಗಿಡ, ನಾನು ಹಣ್ಣಿನ ಗಿಡ ಮಾತ್ರ ನೆಡೋದು. ನಾಳೆ ಅವನ ಮಕ್ಕಳು ಹೇಳಬೇಕು, ನನ್ನ ಮಾಮಿ ನೆಟ್ಟು ಹೋಗಿದ್ದಾರೆ ಅಪ್ಪನ ಹೆಸರಲ್ಲಿ, ನಾವು ತಿಂತಾ ಇದ್ದೀವಿ ಅಂತ. ಇದು ಬಂದು ಈ ವೈಟ್ ಮತ್ತು ಪಿಂಕ್ ಜಂಬು ನೇರಳೆ ಬರುತ್ತಲ್ವ, ಅದರದ್ದು ಗಿಡ. ಇದೆಲ್ಲ ಬೇಗ ಬೇಗ ಫ್ರೂಟ್ಸ್ ಆಗುವಂತಹ ಗಿಡ ಇದು. ಆಮೇಲೆ ಆ ಕಡೆ ನಾನು ಹೋದ ವರ್ಷ ಒಂದು ಮಾವಿನ ಹಣ್ಣಿನ ಗಿಡ, ಅವನ ಪ್ರಥಮ ಪುಣ್ಯತಿಥಿಗೆ ಒಂದು ಮಾವಿನ ಗಿಡ, ಆಮೇಲೆ ಒಂದು ಸೀಬೆಕಾಯಿ. ಅದರಲ್ಲಿ ಈಗ ಸೀಬೆಕಾಯಿ ಒಂದೇ ಒಂದು ವರ್ಷದಲ್ಲಿ ಒಂದಿಷ್ಟು ಸೀಬೆಕಾಯಿ ಆಗಿದೆ, ಚಿಕ್ಕ ಚಿಕ್ಕದು. ಇವಾಗ ಚಿಕ್ಕ ಚಿಕ್ಕದು, ನನಗೆ ಆ ಕಡೆ ಹೋಗಲಿಕ್ಕೆ ಭಯ ಆಗ್ತಾಯಿದೆ, ಆದರೂ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಮಳೆಗಾಲ ಅಲ್ವಾ, ಹುಲ್ಲೆಲ್ಲ ಆಗುವ ಸಮಯ, ಹಾಗಾಗಿ ನನಗೆ ಸ್ವಲ್ಪ ಈ ಹಿತ್ತಲಲ್ಲೆಲ್ಲ ಓಡಾಡಿದರೆ ರಾತ್ರಿ ಮಲಗುವಾಗ ಭಯ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಓಡಾಡೋದು ಕಮ್ಮಿ ಇದು ಹುಲ್ಲಿರೋ ಸಮಯದಲ್ಲಿ. ಹೇಳಲಿಕ್ಕಾಗಲ್ಲ, ನಾನು ನೋಡಿಲ್ಲ ಇಲ್ಲಿ, ಒಂದೆರಡು ಸಲ ಯಾವಾಗಲೂ ನೋಡಿದ್ದೀನಿ ಬಿಟ್ಟರೆ ಹಾವನ್ನ ಅಷ್ಟಾಗಿ ನೋಡಲಿಲ್ಲ ನಾನು. ಆದರೂ ಏನೋ ಒಂಥರ ಭಯ ಆಗುತ್ತೆ ನನಗೆ ರಾತ್ರಿ ಆಗುವಾಗ. ಹಾಗಾಗಿ ಆದರೂ ನಿಮಗೆ ನಾನು ತೋರಿಸ್ಕೊಡ್ತೀನಿ ಹೋದ ವರ್ಷ ನಾನು ಎಲ್ಲಿ ಹೇಗೆ ನಟ್ಟಿದ್ದೀನಿ ಗಿಡನ ಅಂತ. ಹಾಗೆ ನನ್ನ ಕೈಯಲ್ಲಿ ಗಿಡಗಳೆಲ್ಲ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಸ್ವಲ್ಪ ಭಯ ಭಯದಿಂದಲೇ ಹೋಗ್ತಾ ಇದ್ದೀನಿ. ಅಷ್ಟು ಇಲ್ಲ ಇಲ್ಲಿ ಕೆಳಗಡೆ ಕಾಡೆಲ್ಲ ಇಲ್ಲ, ಆದ್ರೂ ಇದು ನೋಡಿ ಈ ಮಾವಿನ ಗಿಡ ಕೂಡ ಹೋದ ವರ್ಷ ನಾನು ನೆಟ್ಟು ಹೋಗಿರೋ ಚಿಕ್ಕ ಗಿಡ ಈಗ ಎಷ್ಟು ದೊಡ್ಡದಾಗಿದೆ. ಇದೊಂದು 2 ವರ್ಷದಲ್ಲಿ ಖಂಡಿತ ಹಿಡಿಯುತ್ತೆ ಇದು ಮಾವಿನ ಹಣ್ಣು, ಮಾವಿನಕಾಯಿ ಸಾರಿ. ಇವಾಗ ನೋಡಿ ಇಲ್ಲಿ ಸೀಬೆ ಹಣ್ಣು ನಾನು ಯೋಚನೆ ಮಾಡಿ ನಡ್ತಾ ಇದ್ದೀನಿ. ಸೀಬೆಯ ಕಾಯಿದು ಚಿಕ್ಕ ಗಿಡ ನೆಟ್ಟು ಹೋಗಿರೋದು ನಾನು. ಇವರೇನು ಸಪ್ರೇಟಾಗಿ ನೀರು ಬಿಸಿಲುಗಾಲದಲ್ಲಿ ಹಾಕಿದ್ದಾರೆ. ಇಲ್ಲಿ ನೋಡಿ ಸೀಬೆಕಾಯಿ ಎಲ್ಲ ಆಗಿರೋದು, ಆಮೇಲೆ ಇಲ್ಲಿ ಕೂಡ ಆಗಿದೆ.
ತೋರಿಸ್ತೀನಿ. ಹಾಗಾಗಿ ಈ ಸಲ ಸಪೋಟ ಬರುವ ಸಲ ನೋಡಿ, ಸೀಬೆಕಾಯಿ ಎಲ್ಲ ಆಗಿದೆ ನೋಡಿ. ಅವನ ಹೆಸರು ಹೇಳ್ಕೊಂಡು ಮಕ್ಕಳು ತಿನ್ನಬೇಕು. ನನ್ನ ತಮ್ಮನಿಗೆ ಕೃಷಿಯಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅವನಿಗೆ ಅವನದಾದ ಕೆಲಸಗಳು ಕಷ್ಟಗಳಿತ್ತು. ಅಂದರೆ ನಾನು ಹೇಳಿದ್ದೀನಿ, ಮೊದಲು ನನ್ನ ಇದರಲ್ಲಿ ಏನು ಸೀಬೆಕಾಯಿ ಆಗುತ್ತೆ ಅದನ್ನು ಮೊದಲು ನನ್ನ ತಮ್ಮನಿಗೆ ಅವನಿಗೆ ಇಡಬೇಕು ಅಂತ. ಹಾಗೆ ನೋಡಿ, ಈ ಜಾಗನೇ ನೋಡಿ, ಇವನನ್ನು ನಾವು ಚಿತೆಗೇರಿಸಿರುವ ಜಾಗ, ಬೇರೆ ಏನಿಲ್ಲ ಅಲ್ಲಿ. ಅದೊಂದು ಈಗ ನಮಗೆ ಅದನ್ನು ಏನಾದರೂ ಕಟ್ಟೋಣ ಅಂದ್ರೂ ಕಟ್ಟಲಿಕ್ಕೆ ಹಣ ಇಲ್ಲ. ಮುಂದೆ ಒಂದು ದಿವಸ ಏನಾದರೂ ಇಲ್ಲಿ ಕಟ್ಟಬೇಕು ಅಂತಿದೆ. ಆ ಕಡೆ ಅಮ್ಮಂದು, ಈ ಕಡೆ ಮಗಂದು ನೋಡಿ. ಅಮ್ಮ ಮಗ ಒಟ್ಟೊಟ್ಟಿಗೆ ನಮ್ಮನ್ನೆಲ್ಲ ಬಿಟ್ಟು ಮಲಗಿದ್ದಾರೆ. ಏನು ಮಾಡಲಿಕ್ಕಾಗಲ್ಲ. ನಾಳೆ ಸ್ವಲ್ಪ ಇದರ ಮೇಲೆ ಹೂವು ಹಾಕಿ ನಾವು ಏನು ಹೇಳೋದು, ಉಳ್ಳವರು ಶಿವಾಲಯ ಕಟ್ತಾರೆ, ನಾನು ಬಡವನಯ್ಯ ನಾನೇನು ಮಾಡಲಿ, ಆ ಥರ ಪರಿಸ್ಥಿತಿ ನಮಗೆ. ಹಾಗೆಲ್ಲ ಸಮಾಧಿ ಎಲ್ಲ ಕಟ್ಟುವಷ್ಟು ಹಣ ಇಲ್ಲ ನಮಗೆ. ಮಕ್ಕಳನ್ನು ಓದಿಸೋದು, ಹೊಟ್ಟೆ ತುಂಬಿಸೋದೇ ನಮ್ಮದು ಪಾಡಾಗ್ಬಿಟ್ಟಿದೆ. ಅವನು ಹೋದ್ಮೇಲೆ ಅವನು ಅದೆರಡನ್ನು ಮಾಡ್ತಾಯಿದ್ದ. ಅವನು ಓದಿಸೋದು ಮತ್ತು ಹೊಟ್ಟೆ ತುಂಬಿಸೋದೆಲ್ಲ ಅವನ ಕೆಲಸ ಆಗಿತ್ತು. ಇವಾಗ ಅದು ನನ್ನ ಮೇಲೆ ಬಿದ್ದಿದೆ. ಹಾಗಾಗಿ ನಮಗೆ ಸಮಾಧಿ ಎಲ್ಲ ಕಟ್ಟಲಿಕ್ಕೆ ಆಗಲ್ಲ ನಮಗೆ. ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಯ್ಯ ಬಡವನು ಅಂತ ಅಂತಹ ಪರಿಸ್ಥಿತಿ. ಇದು ನೋಡಿ, ನಮ್ಮದು ಹಳ್ಳಿ ಗಾಡೇನಲ್ಲ. ಈ ಕಡೆಯಿಂದ ಧರ್ಮಸ್ಥಳ, ಪುತ್ತೂರೆಲ್ಲ ಹೋಗ್ಬೋದು. ಈ ಕಡೆ ಹೋದರೆ ಮ್ಯಾಂಗ್ಳೂರು, ಕಾಸರಗೋಡು ಹೋಗ್ಬೋದು ಅಂತ ಒಂದು ಜಾಗದಲ್ಲಿ ನಾವಿರೋದು. ಈ ಕಡೆ ನೋಡಿ, ಮೇಲೆ ನಿಂತರೆ ಬಸ್ಸುಗಳೆಲ್ಲ ಎಷ್ಟು ಓಡಾಡ್ತಾಯಿದೆ. ಏನಿದ್ರೆ ಏನು ಹೇಳಿ, ಅವನಿಲ್ಲದ ಮೇಲೆ ನಮಗೆ ಏನು ಯಾವ ಥರ ಇದ್ರೂ ನಮಗೇನು ಇದಿಲ್ಲ, ಬರಬೇಕಲ್ವ. ನಾನು ಇವಾಗ ಊಟ ಮಾಡುವಾಗ ನಾನು ಕೇಳ್ತಾ ಇದ್ದೆ, ನಾನು ನಮ್ಮ ಸಿಸ್ಟ್ರ್ ತಮ್ಮನ ಹೆಂಡತಿ ಹತ್ರ ಎಲ್ಲ, ಹೌದಲ್ಲ ಒಂದು ಟೈಮಲ್ಲಿ ಇಲ್ಲಿ ಅಮ್ಮ ಇದ್ದರು, 2 ವರ್ಷದ ಹಿಂದೆ ನನ್ನ ತಮ್ಮನೂ ಕೂಡ ಇದ್ದ, ನಿಜಾನ ಇದೆಲ್ಲ ಅಂತ ಆ ಥರ ಆಗಿಬಿಟ್ಟಿದೆ. ಅವನು ಇಲ್ಲ ಅಂತ ಅನ್ನೋದಕ್ಕೆ ನಮಗೆ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗ್ತಾಯಿದೆ. ಅವನು ಇಲ್ಲ ಅಂತ ನಾನು ಯಾವತ್ತೂ ತಿಳ್ಕೊಳ್ಳೋದು ಇಲ್ಲ. ನಾನು ಅವನು ಬರುವಾಗ ಬರುವಾಗ ಏನಾದರೂ ಒಂದು ಫೋಟೋ ಮಾಡಿಬಿಟ್ಟು ಅಲ್ಲೇ ಅವನನ್ನು ಕಾಣುವಂಥ ಪ್ರಯತ್ನ ಮಾಡ್ತೀನಿ. ಗೊತ್ತಿಲ್ಲ, ಯಾರಿಗೊತ್ತು ಆತ್ಮ ಇದೆಯೋ ಇಲ್ವೋ, ಯಾರೂ ನೋಡಿದವರಿಲ್ಲ. ಹಾಗಾಗಿ ನಾನು ಅದನ್ನು ಪೂರ್ತಿಯಾಗಿ ನಂಬೋದಕ್ಕೂ ನನಗೆ ಸಾಧ್ಯ ಅಲ್ಲ. ದೇವರನ್ನೇ ಎಷ್ಟಕ್ಕಷ್ಟು ನಂಬೋಳು ನಾನು ಈ ಆತ್ಮನೆಲ್ಲ. ಆದರೂ ನಮ್ಮ ಒಂದು ಸಮಾಧಾನಕ್ಕೋಸ್ಕರ ನಾವೆಲ್ಲ ಮಾಡಲೇಬೇಕಲ್ವ.
ಕೊನೆ ಉಸಿರಿರುವ ತನಕ ಅಮ್ಮನ ಅಪ್ಪನ ಅವನ ಯಾರನ್ನು ಮರೆಯುವ ಅಂತ ಪ್ರಮೇಯ ಇಲ್ಲ ನಮ್ಮದು. ಹಾಗಾಗಿ ನಾಳೆ ಇದೆರಡು ಗಿಡಗಳನ್ನು ಇವಾಗ ನೆಡಬೇಕು ನಾನು. ನೋಡಿ, ಇನ್ನೇನು ಊಟಕ್ಕೆ ಅಂತ ಖರ್ಚು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಅವನ ಊಟಕ್ಕೆ ಅಂತ 100% ನಾವು ಖರ್ಚು ಮಾಡಲ್ಲ. ನಮ್ಮ ಅವನ ಒಂದು ನಾಳೆಯ ಕ್ರಮ ಒಂದು 500-1000 ರೂಪಾಯಲ್ಲಿ ಮುಗಿಯುವಂಥ ಕ್ರಮ. ಈಗ ನೋಡಿ, ಅವನು ಇರುವ ತನಕ ನಮಗೆ ಈ ದುಃಖ ಕಾಡ್ತಾನೆ ಇರುತ್ತಲ್ವ. ಅದು ಇವತ್ತು ನಾಳೆ ಎಲ್ಲ ಹೋಗೋ ದುಃಖ ಅಲ್ಲ ಅದು. ಈಗ ನಮ್ಮ ತಮ್ಮನ ವಿಚಾರ ತಗೊಂಡ್ರೆ ಅವನ ಒಂದು ಏನು ಹೇಳೋದು, ಪುಣ್ಯತಿಥಿಗೆ ನಾವು ಯಾರನ್ನು 4 ಜನರನ್ನು ಕರೆದು ಊಟ ಹಾಕುವಂಥ ಒಂದು ಇದು ಕೂಡ ನಮಗೆ ಮನಸ್ಸಿಲ್ಲ ಒಂದನೇದಾಗಿ. ಯಾಕಂದರೆ ಅದಕ್ಕಿಂತ ಒಂದೊಂದು 4 ಗಿಡಗಳನ್ನು ನೆಟ್ಟರೆ ಏನಾದರೂ ಅವನ ಹೆಸರಲ್ಲಿ ಗಿಡಗಳಾದರೂ ಇರುತ್ತೆ. ಯಾಕಂದರೆ ಅದು ಸಂಭ್ರಮಿಸುವ ದಿನ ಅಲ್ಲ ನಮಗೆ, ನಮ್ಮ ಬಹಳ ದುಃಖದ ದಿನ ಆಗಿದ್ದಕ್ಕೆ ನಾವು ಅದು ಮಾಡೋದಿಲ್ಲ. ಸುಮ್ಮನೆ ಒಂದು 500-1000 ರೂಪಾಯಿ ಖರ್ಚು ಮಾಡಿ ಅದರಲ್ಲಿ ಏನು ಬರುತ್ತೆ, ಅವನಿಗಿಷ್ಟವಾದ್ದನ್ನು ಸ್ವಲ್ಪ ಇಟ್ಟು ಅದರಲ್ಲಿ ನಾವು ಅವನನ್ನು ಕಾಣ್ತೀವಿ ಬಿಟ್ಟರೆ ಇದು ನಾವು ಅವರನ್ನು ಇವರನ್ನು ನೆಂಟರನ್ನೆಲ್ಲ ಕರೆದು ಸಂಭ್ರಮಿಸುವಂಥ ದಿನವೇ ಅಲ್ಲ ನಮಗೆ. ನಮ್ಮ ಒಳಗಡೆ ಗೊತ್ತು ನಮಗೆ ಎಷ್ಟು ದುಃಖ ಇದೆ ಅವನ ಬಗ್ಗೆ ಅಂತ. ಯಾಕೆಂದರೆ ನಾವು ಮಾಮೂಲಿ ಕೆಲಸಗಳನ್ನು ಮಾಡ್ತಾನೇ ಇರಬೇಕು. ನನ್ನ ತಮ್ಮ ಹೋಗಿದ್ದಾನೆ ಅಂದ್ಬಿಟ್ಟು ನನ್ನ ಮದುವೆಯಾದ ಮನೆಯಲ್ಲಿ ನಾನು ಒಳ್ಳೆ ಒಳ್ಳೆ ಅಡುಗೆ ಮಾಡದಿರಲಿಕ್ಕೆ ಸಾಧ್ಯನೇ ಅಲ್ಲ. ಅದಕ್ಕಿದಕ್ಕೂ ಕನೆಕ್ಷನ್ ಮಾಡಬಾರ್ದು ಅಂತ ಎಲ್ಲ ನೋವುಗಳನ್ನು ಮನಸ್ಸಲ್ಲಿಟ್ಟುಕೊಂಡು ನಾನು ಎಲ್ಲ ಮಾಡ್ತಾಯಿರ್ತೀನಿ. ಯಾಕೆ ನಾವು ಒಂದನೇದಿದು ನಮ್ಮ ಯೋಚನೆಗೆ ಬಂದಂಥ ವಿಚಾರನೇ ಅಲ್ಲ ನಮ್ಮ ತಮ್ಮನನ್ನು ನಾವು ಕಳ್ಕೊಳ್ತೀವಿ ಅಂತ. ಯಾಕಂದರೆ ಅವನು ಒಳ್ಳೆಯ ಯೋಗ, ಆಮೇಲೆ ಹಸಿರು ತರಕಾರಿ ಎಲ್ಲ ತಿಂದು ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದ ಒಬ್ಬ ಹುಡುಗ ಅವನು. ಹಾಗಾಗಿ ಈ ಥರ ಆಗೋಯ್ತಲ್ವ, ಆದಮೇಲೆ ಏನೂ ಮಾಡಲಿಕ್ಕಾಗಲ್ಲ. ಒಂದು ದಿವಸ ನಾವು ಹೋಗಬೇಕು, ಹೋಗೋರೆಗೆ ಬದುಕಬೇಕಲ್ವ, ಅದು ಬಹಳ ಕಷ್ಟ ಆಗ್ತಾಯಿದೆ. ಯಾವ ವಿಧಿನೋ ಅಥವಾ ಯಾವ ಹಣೆ ಬರನೋ ಇದನ್ನೆಲ್ಲ ನಾನು ಒಂದು ದೂರ ತಳ್ಳುವಂಥವಳು. ಯಾಕೆ ನಾನು ನಂಬೋದು ಕೂಡ ಇಲ್ಲ ಅದನ್ನೆಲ್ಲ. ಬಹುಶಃ ಅವನ ಸರಿಯಾಗಿ ಇನ್ ಟೈಮಿಗೆ ತೋರಿಸಿದರೆ ಅವನು ಇವತ್ತು ನಮ್ಮ ಜೊತೆ ಇರ್ತಾ ಇದ್ದ. ಅವನಿಗೆ ಗೊತ್ತಿರಲಿಲ್ಲ ಅವನು ಈ ಥರ ಆಗ್ತಾನೆ ಅಂತ, ಅವನಿಗೆ ಗೊತ್ತಿರಲಿಲ್ಲ. ಅಕಸ್ಮಾತ್ ಗೊತ್ತಿದ್ರೂ ಆ ಮನಸ್ಸು ಆ ಮಕ್ಕಳನ್ನು, ಅಕ್ಕನವರು ಇವನಿಗೆ ಗೊತ್ತು ಹೇಗೋ ಬದುಕ್ತಾರೆ, ಕಷ್ಟದಲ್ಲಿ ಈಜಾಡಿದವರು ನಾವು, ನಾವೆಲ್ಲ ನೋವನ್ನು ಎತ್ಕೊಂಡು ಬದುಕ್ತೀವಿ ಅಂತ ಅವನಿಗೆ ಗೊತ್ತಿತ್ತು. ಆದರೆ ಅವನ ಹೆಂಡತಿ ಮಕ್ಕಳ ಬಗ್ಗೆ ಬಹಳಷ್ಟು ಯೋಚನೆ ಮಾಡಿರ್ತಾನೆ ಅವನು. ನಿನ್ನೆ ನಮ್ಮ ಅಕ್ಕನೇ ಒಂದು ಮಾತು ಹೇಳಿದರು, ಪ್ರಪಂಚದಲ್ಲಿ ಎಲ್ಲರೂ ಸಣ್ಣ ಸಣ್ಣ ಕಷ್ಟಗಳಿಗೆಲ್ಲ ಹೋಗಿ ಏನೋ ಮಾಡ್ಕೊಳ್ತಾರಲ್ವ, ನಾವು ಮೂವರು ಅಕ್ಕಂದಿರು, ಅವನು ಈಗ 5 ಜನರಲ್ಲಿ ಉಳಿದಿರೋದು ನಾವು ಮೂವರೇ. ಚಿಕ್ಕ ಚಿಕ್ಕವರು ಇರುವಾಗ ತೀರಿ ಹೋಗಿದ್ದಾರೆ ಇಬ್ಬರು. ನಾವು ಮೂವರು ಎಂಥದೇ ಕಷ್ಟ ಬಂದ್ರೂ ಒಂದು ಸಾಯುವ ಯೋಚನೆನೇ ಮಾಡಲ್ಲಲ್ಲ ಅಂತ. ನಮಗೆ ಕಷ್ಟದಲ್ಲಿ ಮುಳುಗಿ ಅಭ್ಯಾಸ ಆಯಿತು. ನೋವಲ್ಲಿ ನೋವು, ಅವಮಾನ, ಕಷ್ಟಗಳು ಇದೆಲ್ಲ ನಮ್ಮ ಒಂದು ಏನು ಹತ್ತಿರದ ಫ್ರೆಂಡ್ ಥರ ಆಗಿಬಿಟ್ಟಿದೆ ನಮಗೆ. ಹಾಗಾಗಿ ಏನೋ ಮಾಡಬೇಕು. ನಾಳೆ ಸ್ವಲ್ಪ ದಿವಸ ಇದ್ದುಬಿಟ್ಟೆ ನಾನು ಹೋಗೋದು. ಮತ್ತೆ ಮತ್ತೆ ನನ್ನ ತಮ್ಮನ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನಿನ್ನನ್ನು ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ನಿನ್ನ ಆರೋಗ್ಯ ಹಾಳಾಗಿದೆ ಅಂತ ನನಗೆ ಗೊತ್ತಾಗಿಲ್ಲ. ಹಾಗಾಗಿ ನಾನು ಮತ್ತೆ ಕ್ಷಮೆ ಕೇಳ್ತೀನಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು. ನಿನ್ನ ಅಕ್ಕಂದು 108 ಕಷ್ಟಗಳಿತ್ತಲ್ವ, ಅಷ್ಟರಲ್ಲಿ ಅದರಲ್ಲಿ ನಿನ್ನನ್ನು ಯೋಚನೆ ಮಾಡಲಿಲ್ವ ಏನೋ ನನಗೆ ಗೊತ್ತಿಲ್ಲ. ನೀನು ಆರೋಗ್ಯವಾಗಿದ್ದೆ. ನೀವೆಲ್ಲ ಎಲ್ಲ ಹಬ್ಬವನ್ನು, ಒಂದು ಹಬ್ಬವನ್ನು ಬಿಡದೆ ಮಾಡುವವರು ಇವರು. ನನಗೆ ಆ ಥರ ಏನು ನನ್ನ ಮನಸ್ಸಿಗೆ ಅನಿಸೇ ಇಲ್ಲ. ಅವ್ರನ್ನೆಲ್ಲ ಒಂದು ಸೆಟ್ಲ್ ಮಾಡಿಬಿಟ್ಟು ನಾನು ನನ್ನ ಫ್ಯಾಮಿಲಿ ಬಗ್ಗೆ ನಾನು ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿ ತಪ್ಪಾಯಿತು ಅನಿಸುತ್ತೆ. ಕ್ಷಮಿಸು ಕಂದ, ಅಷ್ಟೆ. ಮತ್ತೆ ಒಂದು ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿ ನಾವೆಲ್ಲ ಬರೋಣ ಒಂದಾಗಿ, ಆಯಿತಾ? ಅಷ್ಟೇ ನಿನ್ನ ಹತ್ರ ನಾನು ಕೇಳೋದು. ನಿನ್ನ ಅಕ್ಕ ಇದನ್ನು ಮಾಡ್ತಾ ಇರೋದು ನಿನ್ನ ಕುಟುಂಬಕ್ಕೋಸ್ಕರನೇ. ಈ ಯೂಟ್ಯೂಬ್ ಏನಿದೆ, ನಾನು ಎಷ್ಟೋ ಸಲ ಯೂಟ್ಯೂಬಿಗೆ ಬಂದು ತಿರುಗಿ ಹೋದವಳು, ಸಬ್ಸ್ಕ್ರೈಬ್ ಇದ್ರೂ ತಿರುಗಿ ಹೋದವಳು. ನನಗೆ ಆ ಥರ ಅದಕ್ಕೋಸ್ಕರ ಟೈಮ್ ಹಾಳು ಮಾಡಲಿಕ್ಕನೋ ಅದಕ್ಕೆಲ್ಲ ಅಂಥ ಒಂದು ಇಂಟ್ರೆಸ್ಟ್ ಕೂಡ ಇರಲಿಲ್ಲ ನನಗೆ. ಹಾಗಾಗಿ ಇವತ್ತೇನೇ ಮಾಡ್ತಾಯಿದ್ರು ಅದು ನಿನ್ನ ಮಕ್ಕಳನ್ನು ಓದಿಸ್ಲಿಕ್ಕೋ ಅಥವಾ ನಿನ್ನ ಮಕ್ಕಳಿಗೆ ಒಂದು 10 ರೂಪಾಯಿ ಬಿಸ್ಕೆಟ್ ತಿನ್ನಿಸ್ಲಿಕ್ಕೋ ಆಗಿರ್ಬೋದು ನಾನು ಮಾಡ್ತಾಯಿರೋದು. ನಾನು ಜಾಸ್ತಿ ಯೋಚನೆ ಮಾಡಲಿಕ್ಕೆ ಹೋಗಲ್ಲ ನೀನಿಲ್ಲ ಅಂತ, ತುಂಬ ಕಷ್ಟ ಆಗುತ್ತೆ ನನಗೆ. ನನ್ನ ಆರೋಗ್ಯದ ಮೇಲೆ ಕೂಡ ಅದು ಪರಿಣಾಮ ಬೀಳುತ್ತೆ. ಹಾಗಾಗಿ ನೀನಿದ್ದೀಯ ನನ್ನ ಹೃದಯದಲ್ಲೇ ಇರುವಾಗ ಇನ್ನೆಲ್ಲಿ ಹುಡುಕಲಿ ನಿನ್ನನ್ನು ನಾನು? ನಮ್ಮೆಲ್ಲರ ಹೃದಯದ ಒಳಗಡೆ ನೀನಿದ್ದೀಯ. ಹಾಗೆ ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸೋಣ. ಹೇಳ್ತಾ ಹೋದರೆ ಒಂದಷ್ಟು ಕಥೆಗಳಿದೆ, ಒಂದೊಂದು ವೀಡಿಯೋ ಮಾಡ್ತಾ ಇರ್ತೀನಿ ನಾನು. ಜಾಸ್ತಿ ಕಷ್ಟಗಳನ್ನು ಕೇಳುವಾಗ ಕೆಲವರಿಗೆ ತುಂಬ ಬೋರ್ ಅನ್ನಿಸ್ಬೋದು. ಎಲ್ಲರಿಗೂ ಟಾಟಾ.